Haveri ರೈತರಿಗೆ ಸಿಕ್ಕಿಲ್ಲ ಕಳೆದ ವರ್ಷದ ಬೆಳೆ ವಿಮೆ ಪರಿಹಾರ. ಜಿಲ್ಲೆಯ ರೈತರಿಗೆ ಬರಬೇಕಿದೆ ನೂರಾರು ಕೋಟಿ ಬೆಳೆ ವಿಮೆ ಹಣ. ಕಳೆದ ವರ್ಷ ಬರಗಾಲದ ಹೊಡೆತಕ್ಕೆ ತತ್ತರಿಸಿದ್ದ ರೈತ ಈಗ ಬೀಜ ಗೊಬ್ಬರ ಖರೀದಿಗೂ ಕೂಡ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಮತ್ತೊಂದು ಕಡೆ ಬೆಳೆ ಪರಿಹಾರವಿಲ್ಲದೆ ಕಂಗಾಲಾಗಿದ್ದಾರೆ ರೈತರು. ಬೆಳೆ ವಿಮೆ ಪರಿಹಾರಕ್ಕೆ ಈಗ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ ಅನ್ನದಾತರು. ಹಂತ ಹಂತವಾಗಿ ಪರಿಹಾರ ಪಾವತಿ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ನೋಡಿ, ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ Haveri ರೈತರಿಗೆ. ಕಳೆದ ವರ್ಷದ ಬೆಳೆ ವಿಮೆನೇ ಇನ್ನೂ ಸಿಕ್ಕಿಲ್ಲ, ಪರಿಹಾರ ಇನ್ನೂ ಸಿಕ್ಕೇ ಇಲ್ಲ. ಹೀಗಾಗಿ ಜಿಲ್ಲೆಯ ರೈತರಿಗೆ ನೂರಾರು ಕೋಟಿ ಬೆಳೆ ವಿಮೆ ಹಣ ಬರಬೇಕಾಗಿದ್ದು ಬಂದಿಲ್ಲ. ಕಳೆದ ವರ್ಷ ಬರಗಾಲದ ಹೊಡೆತಕ್ಕೆ ತತ್ತರಿಸಿದ್ರು ರೈತರು. ಈಗ ನೋಡಿದ್ರೆ ಬೀಜ ಗೊಬ್ಬರ ಖರೀದಿ ಮಾಡೋದಕ್ಕೂ ಕೂಡ ಕಾಸಿಲ್ಲ, ಪರದಾಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆಯಲ್ಲಿ ಬೆಳೆ ಪರಿಹಾರನೂ ಇಲ್ಲ. ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಏನು ಮಾಡೋದು? ಬೆಳೆ ವಿಮೆ ಪರಿಹಾರಕ್ಕಾಗಿ ಈಗ ಹೋರಾಟ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡಿದ್ದಾರೆ. ಪರಿಹಾರ ಅಂತ ಇದೆಯಲ್ವಾ, ಅದನ್ನು ಕೊಡಿ. ಯಾಕೆ ಕೊಡ್ತಾ ಇಲ್ಲ? ಯಾಕೆ ಯಾಮರಿಸ್ತಾ ಇದ್ದಾರೆ? ಹೀಗಾಗಿ ನಾವು ಹೋರಾಟವನ್ನ ಮಾಡ್ತೀವಿ, ಹೋರಾಟಕ್ಕೂ ಕೂಡ ನಾವು ಸಿದ್ಧರಾಗಿದ್ದೀವಿ ಅಂತ ಅನ್ನದಾತರು ಹೇಳ್ತಾ ಇದ್ದಾರೆ. ಹಂತ ಹಂತವಾಗಿ ಪರಿಹಾರ ಪಾವತಿ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದು ಯಾವ ಹಂತ, ಎಷ್ಟನೇ ಹಂತ, ಯಾವಾಗಿಂದ ಹಂತ ಗೊತ್ತಿಲ್ಲ. ಹಂತ ಹಂತವಾಗಿ ನಾವು ಪರಿಹಾರವನ್ನು ಕೊಡ್ತೀವಿ ಅಂತ ಮೊದಲೇ ಕೊಟ್ಟಿದ್ರೆ ಈ ಥರದೊಂದು ಸಮಸ್ಯೆಯನ್ನ ರೈತರು ಎದುರಿಸ್ತಾನೆ ಇರಲಿಲ್ಲ, ಅನುಭವಿಸ್ತಾನೆ ಇರಲಿಲ್ಲ. ಕಳೆದ ಬಾರಿಗೆಲ್ಲ ಏನು ಪರಿಸ್ಥಿತಿ ಇತ್ತು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಬೇಸಿಗೆ, ಆಗ ಬರಗಾಲದ ಪರಿಸ್ಥಿತಿ, ಯಾರು ಏನು ಬೆಳಿಲಿಕ್ಕೂ ಸಾಧ್ಯ ಆಗಿಲ್ಲ, ಹಾನಿಯಾಗಿದೆ. ಈಗ ನೋಡಿದ್ರೆ ಮಳೆ ಆಗ್ತಿದೆ, ಕೆಲವು ಕಡೆಯಲ್ಲಿ ಅತಿ ಹೆಚ್ಚು ಮಳೆ ಆಗಿ ಕೂಡ ಸಮಸ್ಯೆ ಆಗಿದೆ. ಇದರ ನಡುವಲ್ಲಿ ಪರಿಹಾರ ಅನ್ನೋದು ಕೊಡದೆ ಆಟ ಆಡಿಸ್ತಾರೆ ಅಂತ ಅಂದ್ರೆ ಇನ್ನೇಂತಕ್ಕೆ ಈ ಬೆಳೆ ಪರಿಹಾರ, ವಿಮೆ ಈ ಥರದ್ದೆಲ್ಲ ಯಾಕೆ ಹೇಳಬೇಕು? ರೈತರಿಗೆ ಯಾಕೆ ಆಸೆ ಹುಟ್ಟಿಸ್ಬೇಕು? ಈಗ ಅದಕ್ಕೆ ಅವರು ಹೋರಾಟ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಹೋರಾಟ ಮಾಡಿ ನಮಗೆ ಬರಬೇಕಾಗಿರೋದನ್ನ ನಾವು ಪಡ್ಕೋಬೇಕು ಅನ್ನುವಂಥ ನಿರ್ಧಾರದಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈತ ಜಿಲ್ಲಾಧಿಕಾರಿಗಳು ಹಂತ ಹಂತವಾಗಿ ನಾವು ಪಾವತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ ಪಾವತಿ ಮಾಡ್ತಾರೋ, ಮುಂದಿನ ವರ್ಷನೋ ಅದ್ರ ಮುಂದಿನ ವರ್ಷನೋ, ಅಥವಾ ಇದೇ ಥರ ಕತೆ ಹೇಳ್ಕೊಂಡು ಬರ್ತಾರೋ, ರೈತರಿಗೆ ನಂಬಿಕೆ ಅನ್ನೋದೇ ಇಲ್ಲದಂಥ ಪರಿಸ್ಥಿತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ರೈತರು ಇಷ್ಟೆಲ್ಲ ಸಂಕಷ್ಟದಲ್ಲಿ ಇದ್ರೂ ಕೂಡ ಯಾವುದೇ ರೀತಿಯಾಗಿ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೆಗೆದುಕೊಳ್ಳದೆ ಜಿಲ್ಲಾಧಿಕಾರಿಗಳು ಹಂತ ಹಂತವಾಗಿ ಪಾವತಿ ಮಾಡ್ತೀವಿ ಅಂದ್ರೆ ಯಾವಾಗಿಂದ ಪಾವತಿ ಮಾಡ್ತಾರೆ? ಬರ್ಬೇಕಾದ ಸಮಯದಲ್ಲಿ ಬರ್ಬೇಕಲ್ವಾ?
ನಿಜ ನೀತಿ. ಒಂದ್ ಕಡೆ ಅಂತಂದ್ರೆ ಕಳೆದ 4 ವರ್ಷಗಳ ಇಲ್ಲಿ ಅಂದ್ರೆ ಅತಿವೃಷ್ಟಿ, ಕಳೆದ ವರ್ಷ ಅನಾವೃಷ್ಟಿ, ಸತತ 5 ವರ್ಷಗಳಿಂದ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗೆ ರೈತ ಇವತ್ತು ನಲಗಿ ಹೋಗಿದ್ದಾನೆ. ಬಿತ್ತಿದ ಬೀಜಗಳು ಇವತ್ತು ಭೂಮಿಯಲ್ಲಿ ಮೊಳಕೆ ಹೊಡೆದೇ ಕಮರಿ ಹೋಗಿವೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ಮತ್ತೆ ಮುಂಗಾರು ಮಳೆ ಬಿದ್ದಿದೆ. ಈಗಾಗಲೇ ರೈತ ಭೂಮಿಯನ್ನ ಹದವನ್ನಾಗಿ ಮಾಡಿಟ್ಟುಕೊಂಡಿದ್ದಾನೆ. ಹದ ಮಾಡಿ ಈಗ ಅಂದ್ರೆ ಆತ ಬೀಜಗಳನ್ನ ಬಿತ್ತನೆ ಮಾಡಬೇಕು. ಒಂದ್ ಕಡೆ ಅಂದ್ರೆ ಬೀಜಗಳನ್ನ ಬಿತ್ತನೆ ಮಾಡಬೇಕು ಅಂತಂದ್ರೆ ಅದಕ್ಕೆ ರಸಗೊಬ್ಬರಗಳನ್ನು ಈಗಾಗಲೇ ಅಂದ್ರೆ ಕೊಂಡುಕೊಂಡೇ ತರಬೇಕು. ಹೀಗಾಗಿ ಇವತ್ತು ಮತ್ತೆ ಈಗ ರೈತ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂತಹ ಎಲ್ಲಾ ಅನಿವಾರ್ಯತೆಗಳು ಈಗಾಗಲೇ ಅಂದ್ರೆ ಬಂದೊದಗಿವೆ. ಆದ್ರೆ ಈಗ ಒಂದ್ ಕಡೆ ಅಂತಂದ್ರೆ ಬರ ಪರಿಹಾರ ವಿಚಾರ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒಂದ್ ಕಡೆ ಅಂದ್ರೆ ಸಾಕಷ್ಟು ಹೋರಾಟ ಮಾಡ್ತು. ಈ ಹಿಂದ್ಗಡೆ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ಅಂತಂದ್ರೆ ಈ ಒಂದು ಬರ ಪರಿಹಾರವನ್ನ ತೆಗೆದುಕೊಂಡು ಬಂತು. ಆದ್ರೆ ತೆಗೆದುಕೊಂಡು ಬಂದ ನಂತರ ಇಲ್ಲಿ ಅಂತಂದ್ರೆ ಅದನ್ನ ರೈತರಿಗೆ ಇಲ್ಲಿ ಅಂತಂದ್ರೆ ಮುಟ್ಟಿಸ್ಕೊಡ್ಬೇಕು. ಆ ರೈತರಿಗೆ ಇಲ್ಲಿ ಅಂತಂದ್ರೆ ಆ ರೈತರ ಅನ್ನದಾತನ ಖಾತೆಗಳಿಗೆ ಜಮೆ ಮಾಡುವಂತ ಕೆಲಸವನ್ನ ಈಗಾಗಲೇ ಅಂತಂದ್ರೆ ಸರ್ಕಾರ ಮಾಡಬೇಕು. ಸರ್ಕಾರ ಸಹ ಈಗಾಗಲೇ ಅಂದ್ರೆ ಆಯಾ ಜಿಲ್ಲಾಧಿಕಾರಿಗಳ ಅಕೌಂಟ್ಗೆ ಇಷ್ಟಂತ ಹಣವನ್ನ ಈಗಾಗಲೇ ಅಂತ ಕಳಿಸಿಕೊಟ್ಟಿದೆ. ಜಿಲ್ಲಾಧಿಕಾರಿಗಳು ಆ ಹಣವನ್ನ ರೈತರ ಖಾತೆಗೆ ಜಮೆ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ರೈತರಿಗೆ ಇದು ಇಲ್ಲಿವರೆಗೂ ಹೋಗಿ ಮುಟ್ಟಲ್ಲ. ಅಂದ್ರೆ ಬೆರಳೆಣಿಕೆಯ ರೈತರಿಗೆ ಈ ಒಂದು ಬೆಳೆ ಪರಿಹಾರ ಮುಟ್ಟಿದೆ. ಈಗಾಗಲೇ ಮಧ್ಯಂತರ ಪರಿಹಾರ ಈಗಾಗಲೇ ನೋಡಿದಾಗ ಇಲ್ಲ ಅಂದ್ರೆ 50,000ಕ್ಕೂ ಹೆಚ್ಚು ಬೆಳೆಯನ್ನ ತುಂಬಿದಂತಹ ಹಾವೇರಿ ಜಿಲ್ಲೆಯ ರೈತರಿಗೆ ಈ ಒಂದು ಬೆಳೆಯ ಪರಿಹಾರ ಸಿಕ್ಕಿಲ್ಲ. ಒಂದ್ ಕಡೆ ಅಂತಂದ್ರೆ ಈಗಾಗಲೇ ಜಿಲ್ಲೆಯ ಇಲ್ಲಿ ಅಂದ್ರೆ 3,26,164 ರೈತರು ಒಟ್ಟು ಈಗಾಗಲೇ ಅಂತಂದ್ರೆ 2,10,893 ಹೆಕ್ಟೇರ್ ಪ್ರದೇಶಗಳಲ್ಲಿ ಬೆಳೆಗಳನ್ನ ಬೆಳೆದಿದ್ರು. ಆ ಬೆಳೆ ಬೆಳೆದಂತಹ ಬೆಳೆ ಈಗಾಗಲೇ ಅಂತಂದ್ರೆ ಅತಿ ಅನಾವೃಷ್ಟಿಯಿಂದ ಎಲ್ಲವೂ ಒಣಗಿ ಹೋಗಿದೆ. ಒಣಗಿ ಹೋದಂತಹ ರೈತರಿಗೆ ಈಗಾಗಲೇ ಅಂತಂದ್ರೆ ಕೇವಲ ಈ ಬೆಳೆ ಕಟಾವು ಆಧಾರಿತ ಪರಿಹಾರವಾಗಿ ಕೇವಲ ಅಂತಂದ್ರೆ 27,750 ರೈತರಿಗೆ ಈಗ ಅಂತಂದ್ರೆ 4.17 ಕೋಟಿ ಪರಿಹಾರ ಈಗಾಗಲೇ ಅಂತಾರೆ ಪಾವತಿ ಮಾಡಲಾಗಿದೆ. ಇನ್ನೂ ಸಹ ಇಲ್ಲಿ ಅಂದ್ರೆ ಶೇಕಡ 25ರಷ್ಟು ಮಾತ್ರ ಇಲ್ಲಿ ಅಂದ್ರೆ ಬೆಳೆ ಪರಿಹಾರ ರೈತರಿಗೆ ನೀಡುವಂತಹ ಕೆಲಸವನ್ನ ಹಾವೇರಿ ಜಿಲ್ಲಾಡಳಿತ ಮಾಡಿದೆ. 75ರಷ್ಟು ಬೆಳೆ ವಿಮೆ ಪರಿಹಾರ ಇನ್ನೂ ಸಹ ಇಲ್ಲಿ ಅಂತಾರೆ ಪಾವತಿಯಾಗಿಲ್ಲ. ಈಗಾಗಲೇ ಒಂದು ಕಡೆ ಅಂತಾರೆ ಈಗಾಗಲೇ ಧಾರವಾಡ ಹಾವೇರಿ ಜಿಲ್ಲೆಯಲ್ಲಿ ನೋಡಿದಾಗ ಇಲ್ಲಿ ಅಂತಾರೆ 2,44,108 ರೈತರಿಗೆ ಈಗಾಗಲೇ ಅಂತಂದ್ರೆ 126 ಕೋಟಿ ಮಧ್ಯಂತರ ಪರಿಹಾರ ಬಿಡುಗಡೆ ಸರ್ಕಾರ ಮಾಡಿತ್ತು. ಅದರಲ್ಲಿ ಕೇವಲ ಅಂತಂದ್ರೆ ಅರ್ಧಕ್ಕೆ ಕೇವಲ ಶೇಕಡ 25ರಷ್ಟು ರೈತರಿಗೆ ಮಾತ್ರ ಬರ ಪರಿಹಾರ ಬಂದಿದೆ. ಹೀಗಾಗಿ ಅನ್ನದಾತನ ಆಗ್ರಹವಿಷ್ಟೇ, ನಾವೀಗಾಗಲೇ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದೀವಿ, ನಮಗೆ ತಕ್ಷಣ ಪರಿಹಾರ ಕೊಟ್ಟು ನಮಗೆ ಇಲ್ಲಿ ಅಂತಂದ್ರೆ ಬೀಜ ಬಿತ್ತಲು ಅವಕಾಶ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಇವತ್ತು ಅನ್ನದಾತ ಮನವಿ ಮಾಡ್ತಿದ್ದಾರೆ. ನೀತಿ.
ಓಕೆ, ಧನ್ಯವಾದ ಯಲ್ಲಪ್ಪ ತಮ್ಮ ಡೀಟೇಲ್ಸ್ಗಾಗಿ.